ಮಠ ಮಠ ಮಧ್ಯಾಹ್ನ ಬಿಸಿಲಲ್ಲಿ ಹೊರಟಿದ್ದೀವಿ. ಸಿಕ್ಕಾಪಟ್ಟೆ ಸೆಕೆ ಇದೆ. ಬಸ್ಸಲ್ಲಂತೂ ನಿಮಗೆ ಗೊತ್ತಿದೆ ಅಲ್ವಾ ಎಷ್ಟು ಸೆಕೆ ಆಗುತ್ತೆ ಅಂತೇಳಿ. ಹಾಯ್ ಹಲೋ ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ ಮುದ್ದು ಪೆದ್ದು ಹುಡುಗಿ ಕಾವೇರಿ. ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋ ಏನಪ್ಪ ಅಂದರೆ ಶನಿವಾರದ ಸ್ಪೆಷಲ್. ಅಕ್ಕನ ಮನೆಗೆ ಹೋಗೋಣ ಅಂತ ಹೊರಟಿದ್ವಿ. ಅಮ್ಮ, ನಾನು ಮತ್ತು ಮಕ್ಕಳು. ನಮ್ಮ ಯಜಮಾನ್ರಿಗೆ ಬನ್ನಿ ಅಂದೆ, ನಾವು ಬಸ್ಸಿಗೆ ಬರಲ್ಲ, ಗಾಡಿ ತೊಗೊಂಡು ಬರ್ತೀನಿ ಅಂದರು. ಸರಿ ಅಂತ ಹೇಳ್ಬಿಟ್ಟು ನಾನು ನಮ್ಮ ಮಮ್ಮಿ ಹೊರಟ್ವಿ. ಸೋಮವಾರದಿಂದ ಎಕ್ಸಾಮ್ ಸ್ಟಾರ್ಟು ಮಕ್ಕಳಿಗೆ, ಹಾಗಾಗಿ ಒಂದೆರಡು ದಿನ ಅಕ್ಕನ ಮನೇಲಿ ಇದ್ದು ಬರೋಣ ಅಂತೇಳಿ ಅಮ್ಮ, ನಾನು, ಮಕ್ಕಳು ಹೊರಟ್ವಿ. ಮಕ್ಕಳು ಸ್ಕೂಲು ಹನ್ನೆರಡು ಗಂಟೆಗೆ ಮುಗೀತು. ಮಠ ಮಠ ಮಧ್ಯಾಹ್ನ ಬಿಸಿಲಲ್ಲಿ ಹೊರಟಿದ್ದೀವಿ. ಸಿಕ್ಕಾಪಟ್ಟೆ ಸೆಕೆ ಇದೆ. ಬಸ್ಸಲ್ಲಂತೂ ನಿಮಗೆ ಗೊತ್ತಿದೆ ಅಲ್ವಾ ಎಷ್ಟು ಸೆಕೆ ಆಗುತ್ತೆ ಅಂತೇಳಿ. ನೋಡಿ ನೋಡ್ತಿದ್ದಂಗೆ ಸವಳಂಗ ಬಂದೇ ಬಿಡ್ತು. ಗಾಡಿ ಇಲ್ಲಿ ಸ್ಟಾಪ್ ಬಿಟ್ಟರೆ ಮತ್ತೇನು ನೆಕ್ಸ್ಟ್ ಇರೋದೇ ಶಿವಮೊಗ್ಗ ಸ್ಟಾಪ್. ತುಂಬ ಬಿಸಿಲಿರೋ ಕಾರಣ ನಾವು ವಾಟ್ರ್ ಬಾಟ್ಲು ತೊಗೊಂಡು ಹೋಗಿದ್ವಿ, ಆದರೂ ಸಮಾಧಾನ ಆಗಲ್ಲ ಅಂತೇಳಿ ನಾನು ಕಿತ್ತಳೆ ಹಣ್ಣು ತೊಗೊಂಡೋಗಿದ್ದೆ. ಕಿತ್ತಳೆ ಹಣ್ಣು ಯಾಕೆ ತೊಗೊಂಡೋಗಿದ್ದೆ ಅಂದರೆ ಮಕ್ಕಳಿಗೆ ವಾಮಿಟ್ ಆಗಬಾರ್ದು ಅಂತೇಳಿ ಕಿತ್ತಳೆ ಹಣ್ಣು ಕೊಟ್ಟರೆ ಮಕ್ಕಳಿಗೆ ವಾಮಿಟ್ ಆಗಲ್ಲ. ಕಿತ್ತಳೆ ಹಣ್ಣು ಇಲ್ಲ ಅಂದರೆ ನಿಂಬೆಹಣ್ಣು, ನಿಂಬೆಹಣ್ಣು ಮೂಸಿದ್ರು ಸಹಿತ ವಾಮಿಟ್ ಬರಲ್ಲ. ಕೆಲವರಿಗೆ ತುಂಬ ಜಾಸ್ತಿ ವಾಮಿಟ್ ಆಯಿತು ಅಂದರೆ ದಯವಿಟ್ಟು ಪುದೀನ ಸೊಪ್ಪನ್ನ ನಿಮ್ಮ ಜೊತೆ ತೊಗೊಂಡೋಗಿ. ಸ್ವಲ್ಪ ಪುದೀನ ಸೊಪ್ಪು ಯಾವಾಗಾದರೂ ವಾಮಿಟ್ ಬಂದಂಗೆ ಆಯಿತು ಅಂದರೆ ಸ್ವಲ್ಪ ಪುದೀನ ಸೊಪ್ಪನ್ನ ಬಾಯಲ್ಲಿ ಹಾಕ್ಕೊಂಡು ಹೋಗಿರಿ, ಆವಾಗ ಕಂಪ್ಲೀಟಾಗಿ ವಾಮಿಟ್ ಆಗೋದು ನಿಲ್ಲುತ್ತೆ.
ಝಿಲ್ ಝಿಲ್ ಹೃದಯವೇ ಲವ್ ಲವ್ ಅಂತಿದೆ, ಗಪ್ಚಿಪ್ ಎಂದರು ಮಾತನು ಕೇಳದೆ ಅಲೆ ಅಲೆ ಎದ್ದಿವೆ ಮೈಯಲ್ಲಿ. ತುಂಟನ ಹೃದಯ.
ಶಿವಮೊಗ್ಗ ಬಂದ್ವಿ ನಾವು. ಶಿವಮೊಗ್ಗ ಬರ್ತಿದ್ದಂಗೆ ಇದು ಉಷಾ ಸರ್ಕಲ್ಲು. ಈಗ ಇದು ಹೊಸ್ದಾಗಿರೋ ಹೊಸ ಬ್ರಿಡ್ಜು. ಉಷಾ ನರ್ಸಿಂಗ್ ಹೋಮಿಗೆ ಸ್ಟಾಪ್ ಕೊಟ್ಟರು. ನೆಕ್ಸ್ಟ್ ಅಲ್ಲಿಂದ ಸಿಟಿ ಕಡೆ ಹೊಂಟ್ವಿ. ಇದು ಶಿವಮೊಗ್ಗದಲ್ಲಿರೋ ಮೇಘಾನ್ ಆಸ್ಪತ್ರೆ. ನನ್ನ ದೊಡ್ಡ ಮಗ ಹುಟ್ಟಿದ್ದು ಕೂಡ ಇಲ್ಲೇ. ಬಸ್ ಸ್ಟ್ಯಾಂಡ್ ಬಂದೇ ಬಿಡ್ತು. ಇದು ಪ್ರೈವೇಟ್ ಬಸ್ ಸ್ಟ್ಯಾಂಡು, ಅದ್ರ ಪಕ್ಕದಲ್ಲಿರೋದೇ government bus stand. Government bus ಸ್ಟ್ಯಾಂಡಲ್ಲಿ ಇಳ್ಕೊಂಡ್ವಿ ನಾವು. ಬಸ್ ಇಳಿತಿದ್ದಾಗೆ ಒಂದು ಬಸ್ ರೆಡಿ ಇತ್ತು. ಯಾವ ಕಡೆ ಅಂತನಾ, ಭದ್ರಾವತಿಗೆ ಹೊರಟಿರೋದು ನಾವು. ಭದ್ರಾವತಿ ಕಡೆ ಬಸ್ ರೆಡಿ ಇತ್ತು. ಬಸ್ ಹತ್ಕೊಂಡು ಕೂತ್ಕೊಂಡು ರಶ್ ಇತ್ತು, ಹಿಂದೆಗಡೆ ಸೀಟ್ ಸಿಕ್ತು ಪುಣ್ಯಕ್ಕೆ. ಅಂತೂ ಇಂತೂ ಭದ್ರಾವತಿಗಂತೂ ಬಂದೇ ಬಿಟ್ವಿ. ಆದರೂ ಸೆಕೆ ಮಾತ್ರ ಕಡಿಮೆ ಆಗಿಲ್ಲ, ಬಿಸಿಲು ಮಾತ್ರ ಕಡಿಮೆ ಆಗಿಲ್ಲ. ಈಗ ತಾನೇ ಹೊಸದಾಗಿ ನಿರ್ಮಾಣವಾಗಿರುವಂಥ ಬ್ರಿಡ್ಜ್ ಇದು.
ಫೈನಲಿ ನಮ್ಮ ಸ್ಟಾಪ್ ಬಂತು. ಭದ್ರಾವತಿಲಿ ನಾವು ಇಳಿದಿರೋದು ಕೊನೆಯ ಸ್ಟಾಪ್ ರಂಗಪ್ಪ ಸರ್ಕಲ್. ರಂಗಪ್ಪ ಸರ್ಕಲಲ್ಲಿ ಇಳಿತಿದ್ದಂಗೆ ಒಂದು ಆಟೋ ಬಂತು. ಆಟೋ ಹತ್ಕೊಂಡು ನಾವು ಹೊರಟಿದ್ದು ಹೊಸ ಮನೆಗೆ. ಫೈನಲಿ ಮನೆ ಹತ್ತಿರ ಬಂದ್ವಿ. ಮಕ್ಕಳು ಆಟೋ ಇಳಿತಿದ್ದಂಗೆ ಮನೆ ಹತ್ರ ಹೋಗಿ ನಿಂತ್ಕೊಂಡ್ರು. ಬಾಗಿಲು ಬಡಿತಿದ್ದಂಗೆ ನಮ್ಮ ಅಕ್ಕ ಬಂದು ತೆಗೆದ್ಲು. ಪಾರ್ಟಿ ಫುಲ್ಲು ನಿದ್ದೆಲಿದ್ಲು ಅನಿಸುತ್ತೆ. ಮನೆಗೆ ಬರ್ತಿದ್ದಂಗೆ ಫಸ್ಟ್ ಮಾಡಿರೋ ಕೆಲಸ ಕೈಕಾಲು ಮುಖ ತೊಳ್ಕೊಂಡು ಊಟಕ್ಕೆ ಕೂತಿದ್ದು. ನಮ್ಮಕ್ಕ ಬೆಂಡೆಕಾಯಿ ಸಾಂಬಾರು ಮಾಡಿದ್ಲು. ಅಷ್ಟರೊಳಗೆ ಸಂಜೆ ನಮ್ಮ ಮನೆಯವ್ರು ಬಂದರು. ನಾವೆಲ್ಲರೂ ಸೇರಿಕೊಂಡು ಒಬ್ರು ನೋಡಬೇಕಾಗಿತ್ತು, ಅದಕ್ಕಾಗಿ ಗಾಡಿ ಮಾಡ್ಕೊಂಡು ಹೊರಟಿದ್ವಿ. ಅವ್ರು ಯಾರು ಅಂತ ಹೇಳ್ತೀನಿ, ವೀಡಿಯೋ ಕೊನೆವರೆಗೂ ನೋಡಿ. ಇವರು ಬೇರೆ ಯಾರು ಅಲ್ಲ, ನಮ್ಮ ಭಾವ. ನಮ್ಮ ಭಾವ ಅಂದರೆ ಎರಡನೇ ಅಕ್ಕನ ಗಂಡ. ಇವರು ನಮ್ಮ ಫೇವ್ರೆಟ್ ಭಾವ. ಇವರ ವೈಫ್ ಅಂದರೆ ನಮ್ಮ ಎರಡನೇ ಅಕ್ಕ. ಇವರು ಡ್ಯೂಟಿ ಮುಗಿಸ್ಕೊಂಡು ಮನೆ ಕಡೆ ಹೊರಟಿದ್ರು. ನಾವು ಹಾಗೆ ಇವ್ರನ್ನ ಗಾಡೀಲಿ ಎತ್ತಕೊಂಡು ಅವ್ರ ಮನೆ ಕಡೆ ಹೊರಟಿದ್ವಿ. ಇವರು ಬಂದುಬಿಟ್ಟು ನಮ್ಮ ದೊಡ್ಡ ಅಕ್ಕ. ಇಬ್ಬರು ನೋಡ್ಲಿಕ್ಕೆ ಒಂದೇ ಥರ ಇದೀವಲ್ಲ. ಇದು ನಮ್ಮ ಎರಡನೇ ಅಕ್ಕ ಇರುವಂಥ ಮನೆ. ಈಗ ಹೊಸದಾಗಿ ಬಾಡಿಗೆಗೆ ಬಂದಿದ್ದಾರೆ. ಇಲ್ಲಿ ಡ್ಯೂಟಿಗೆ ಹತ್ತಿರ ಆಗುತ್ತೆ ಅಂತೇಳಿ ಇಲ್ಲಿ ಹತ್ತಿರದಲ್ಲೇ ಮನೆ ಮಾಡ್ಕೊಂಡಿದ್ದಾರೆ. ಇದು ಅವ್ರ ಮನೆ ಹಿಂದೆಗಡೆ ಇರೋ ವ್ಯೂಸು. ನಾವು ಇವ್ರ ಮನೆ ಬರೋದ್ರೊಳಗೆ ಆಲ್ರೆಡಿ ಕತ್ಲಾಗಿ ಹೋಗಿತ್ತು. ಎಲ್ಲರೂ ಸ್ವಲ್ಪ ಹೊತ್ತು ಕುತ್ಕೊಂಡು ಟೀ ಕುಡ್ಕೊಂಡು ಮಾತಾಡ್ಕೊಂಡು ಮತ್ತೆ ನಾವು ಹೊರಟಿದ್ದು ಹೊಸ ಮನೆ ಕಡೆ. ಇವ್ರು ಯಾರು ಗೊತ್ತಾ? ನಮ್ಮ ಹುಲಿ. ಹುಲಿ ಹೆಂಗಿದೆ ನೋಡಿ, ನಮ್ಮ ಹುಲಿ. ಅಲ್ಲಿಂದ ನಾವು ಹೊರಟಿದ್ದು ಹೊಸ ಮನೆ ಕಡೆಗೆ, ನಮ್ಮ ದೊಡ್ಡಕ್ಕರ ಮನೆಗೆ. ಎಲ್ಲರೂ ಕುತ್ಕೊಂಡು ನೈಟೆಲ್ಲ ಮಾತಾಡ್ಕೊಂಡು ಊಟ ಮಾಡೋಕ್ಕೆ ರೆಡಿಯಾಗಿದ್ವಿ. ನಮ್ಮ ಅಕ್ಕ ಅಷ್ಟರೊಳಗೆ ಮೊಟ್ಟೆ ಸಾಂಬಾರು ಮಾಡಿದ್ಲು. ಮೊಟ್ಟೆ ಸಾಂಬಾರು ಊಟ ಮಾಡ್ಕೊಂಡು ಮಲ್ಕೊಂಡಿದ್ವಿ. ಎಲ್ಲರಿಗೂ ಬೆಳಗಿನ ಶುಭೋದಯ. ಎಲ್ಲರೂ ಬೇಗ ಎದ್ದು ಫ್ರೆಶ್ ಅಪ್ ಆಗಿ ಟೀ ಎಲ್ಲ ಕುಡ್ಕೊಂಡು ನಾನು ಅಡುಗೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಇವತ್ತು ನಾನು ಮಾಡಿರೋ ಅಡುಗೆ ಮಟನ್ ಸಾಂಬಾರು, ಚಿಕನ್ ಫ್ರೈ ಮತ್ತು ಮಟನ್ ಡ್ರೈ. ನಮ್ಮಮ್ಮ ಮತ್ತು ನಮ್ಮಕ್ಕ ರೊಟ್ಟಿ ಮಾಡಿದರು. ನಾನು ಇದಿಷ್ಟು ಐಟಮ್ ಮಾಡಿದ್ದೆ. ನಮ್ಮಕ್ಕ ರೊಟ್ಟಿ ಬೇಯಿಸ್ತಿದ್ದಾಳೆ, ನಮ್ಮಮ್ಮ ರೊಟ್ಟಿ ಕೈಯಲ್ಲಿ ಇಟ್ಕೊಂಡು ಮೊಮ್ಮಗನಿಗೆ ಚೆನ್ನಾಗಿ ಕ್ಲಾಸ್ ತೊಗೊತಾ ಇದ್ದಾರೆ. ತಿಂಡಿ ಎಲ್ಲ ತಿಂದುಬಿಟ್ಟು ಅವ್ರವ್ರ ಅವ್ರ ಮನೆಗೆ ಹೋದರು. ನಾವು ನಮ್ಮೂರ ಕಡೆ ಪ್ರಯಾಣ ಮಾಡೋಣ ಅಂಥೇಳಿ ನಾನು, ನಮ್ಮ ಮಮ್ಮಿ, ನನ್ನ ಮಕ್ಕಳು ಹೊರಟಿದ್ವಿ. ಅಷ್ಟರೊಳಗೆ ಅಕ್ಕ ಬಸ್ ಸ್ಟ್ಯಾಂಡ್ವರೆಗೂ ಬಿಟ್ಟು ಬರ್ತೀನಿ ಅಂತೇಳಿ ಅವಳು ನಮ್ಮ ಜೊತೆ ಬಸ್ಸಿಗೆ ಬಂತು. ನಾವು ಅವಳನ್ನ ಕಳಿಸ್ಬಿಟ್ಟು ನಾವು ಈ ಕಡೆ ಬಸ್ ಹತ್ಕೊಂಡು ಬಂದ್ವಿ. ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.